Hi friends, welcome to Shweta Shetty YouTube channel. ನಾನಿವತ್ತು ಮಕ್ಕಳಿಗೆ ಸಂಜೆ ಟೈಮು ಸ್ನ್ಯಾಕ್ಸ್ಗೆ ಅಂತ ಎಗ್ ಫ್ರೈ ಪಾಸ್ತಾ ಮಾಡ್ತಾಯಿದ್ದೀನಿ. ಈಗ ನೋಡಿ, ಒಂದು ಕಪ್ಪಷ್ಟು ನಾನು ಪಾಸ್ತಾ ತೊಗೊಂಡಿದ್ದೀನಿ. ಅದರಲ್ಲೇ ಮೂರು ಕಪ್ಪಷ್ಟು ನಾನು ಇಲ್ಲಿ ನೀರನ್ನ ಕುದಿಯೋಕ್ಕೆ ಇಡ್ತಾ ಇದ್ದೀನಿ ನೋಡಿ, ಗ್ಯಾಸ್ ಹಚ್ಚಿ. ಅದು ಚೆನ್ನಾಗಿ ಕುದಿಲಿ. ಕುದ್ಮೇಲೆ ನಾವು ಈ ಪಾಸ್ತಾನ ಸೇರಿಸೋಣ. ನೋಡಿ, ಈಗ ಅದು ಕುದಿ ಬಂದಿದೆ, ಸೇರಿಸ್ತಾ ಇದ್ದೀನಿ ನೋಡಿ ಪಾಸ್ತಾನ. ಪಾಸ್ತಾನೂ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಸಾಲ್ಟು, ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ನಾನು ಅದನ್ನು ಬೇಯಕ್ಕೆ ಬಿಡ್ತೀನಿ. ಅದು ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಮಕ್ಳಿಗಲ್ವ ಮಾಡ್ತಿರೋದು, ಅದು ಚೆನ್ನಾಗಿ ಸಾಫ್ಟಾಗಿ ಬೇಯಲಿ, ಚೆನ್ನಾಗಿ ಬೇಯಲಿ. ಬೆಂದಾದಮೇಲೆ ಅದನ್ನು ನಾವು ಸ್ಟ್ರೈನ್ ಮಾಡ್ಕೋಬೇಕು. ನೋಡಿ, ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷಕ್ಕೆಲ್ಲ ಅದು ಬೆಂದೋಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ಬೆಂದಿದೆ. ಈಗ ಇದನ್ನು ನಾನು ಸ್ಟ್ರೈನ್ ಮಾಡ್ಕೋತೀನಿ. ನೋಡಿ, ಈಗ ಸ್ಟ್ರೈನ್ ಮಾಡ್ಕೋತೀನಿ. ಅದು ಸ್ಟ್ರೈನ್ ಆದಮೇಲೆ ಅದು ಬಿಸಿ ಎಲ್ಲ ಹೋಗಬೇಕು. ಬಿಸಿ ಹೋಗೋದಕ್ಕೆ ನಾನು ಸ್ವಲ್ಪ ಮೇಲೆ ತಣ್ಣೀರು ಹಾಕ್ತೀನಿ. ತಣ್ಣೀರು ಹಾಕೋದ್ರಿಂದ ಅದು ಬಿಸಿಯಿಂದ ಅದು ಮತ್ತೆ ಓವರ್ ಕುಕ್ ಆಗೋದನ್ನ ತಡಿಬೋದು. ನೋಡಿ, ಈಗ ಸೋರಕ್ಕೆ ಇಟ್ಟಿದ್ದೀನಿ ಅದನ್ನು ಚೆನ್ನಾಗಿ ಸೋರಲಿ. ಅದು ಸೋರೋ ಗಂಟ ನಾನು ಈ ಕಡೆ ಅದಕ್ಕೆ ಏನು ಮಾಡಬೇಕು ಅದನ್ನು ಫ್ರೈನ ರೆಡಿ ಮಾಡ್ಕೋತೀನಿ. ಈಗ ನೋಡಿ, ಎಣ್ಣೆನ ಬಾಣಲಿ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಈಗ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಲಿ. ಯಾವಾಗಲೂ ಎಣ್ಣೆ ಚೆನ್ನಾಗಿ ಕಾಯಿದ್ರೆ ಚೆಂದ. ಕಾದ್ಮೇಲೆ ನಾನು ಸಣ್ಣಗೆ ಕಟ್ ಮಾಡಿರೋಂಥ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ನೋಡಿ, ಈಗ ಸೇರಿಸಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ನೀಟಾಗಿ ನೀಟಾಗೆಲ್ಲ ಅದು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಲಿ ಫ್ರೆಂಡ್ಸ್. ಫ್ರೆಂಡ್ ಫ್ರೈ ಆದಮೇಲೆ ಈಗ ನಾನು ಒಂದು ಕ್ಯಾರೆಟ್ ತುರಿ ಮತ್ತು ಒಂದು ಆರು ಬೀನ್ಸ್ನ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಸೇರಿಸಿದ್ದೀನಿ. ಮಕ್ಕಳಿಗೆ ತರಕಾರಿನೂ ತಿನ್ನಿಸ್ಬೇಕಲ್ವ, ಅದಕ್ಕೋಸ್ಕರ ನಾನು ಈ ಮೊಟ್ಟೆ ಫ್ರೈಯಲ್ಲೇ ನಾನು ಈ ತರಕಾರಿನೂ ಕೂಡ ಸೇರಿಸ್ತಾ ಇದ್ದೀನಿ. ಇದೊಂಥರ ಫ್ರೈಡ್ ರೈಸ್ ಹೇಗೆ ಮಾಡ್ತೀವೋ ಹಂಗೆ ಇದು fried pasta, egg fry pasta ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಅದು ಸ್ವಲ್ಪ ತರಕಾರಿ ಬೇಯಲಿ ಅಂತ ನಾನು ಸ್ವಲ್ಪ ಸಾಲ್ಟ್ ಸೇರಿಸ್ತಿದ್ದೀನಿ. ಚೆನ್ನಾಗಿ ಬೇಯಲಿ. ಬೆಂದಾದಮೇಲೆ ಈಗ ನಾನು ಒಂದು ಎರಡು ಟೊಮೊಟೊನ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಸೇರಿಸ್ತೀನಿ. ನೋಡಿ, ಈಗ ಒಂದು ಅರ್ಧ ಕುಕ್ ಆಗಿದೆ. ಈಗ ನಾನು ಟೊಮೊಟೊ ಸೇರಿಸ್ತೀನಿ. ಚೆನ್ನಾಗಿ ಫ್ರೈ ಆಗಿ ಮಿಕ್ಸ್ ಆದಮೇಲೆ ಈಗ ಟೊಮೊಟೊ ಹಾಕಿ ಅದ್ರ ಜೊತೆಗೆ ಒಂದು ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಹಾಕಿ ಮಕ್ಕಳಿಗೆ ಈಸಿಯಾಗಿ ಹೆಲ್ದಿಯಾಗಿ ಯಾವುದೇ ಸಾಸ್ ಇಲ್ಲದೆ ಮಾಡುವೆ ಮಾಡುವಂಥ ಸ್ನ್ಯಾಕ್ಸ್ ರೆಸಿಪಿ. ನೋಡಿ, ಅದು ಟೊಮೊಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡೂ ಕೂಡ ಅದು ಚೆನ್ನಾಗಿ ಬೇಯೋ ಗಂಟ ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ ನಾವು ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು.
ಒಂದು ಅರ್ಧ ರೋಸ್ಟ್ ಆಗ್ತಿದ್ದಂಗೆ ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಮಟನ್ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ನಾನು ಇದನ್ನೇ ಯೂಸ್ ಮಾಡ್ತಾಯಿರೋದು, ಬೇರೆ ಏನೂ ಹಾಕ್ತಿಲ್ಲ. ಇದು ತುಂಬ ಚೆನ್ನಾಗೇ ಇರುತ್ತೆ, ಒಂದು ಸಲ ಎಲ್ಲರೂ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಅದು ಖಾರದ ಪುಡಿ ಹಾಕಿ ಸ್ವಲ್ಪ ಅದೇನೇ ಡ್ರೈ ಆಗಿ ನಾನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ತಳ ಹಿಡಿತಾ ಇದೆಯಲ್ವ, ಅದಕ್ಕೋಸ್ಕರ ಈಗ ನಾನು ಸ್ವಲ್ಪ ಕಾಲು ಬಟ್ಲಷ್ಟು ನಾನು ನೀರು ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೋತೀನಿ. ನೋಡಿ, ಈಗ ನೀಟಾಗಿ ಫ್ರೈ ಆಗಲಿಕ್ಕೆ ಬಿಡಬೇಕು. ನೀಟಾಗಿ ಫ್ರೈ ಆದರೆ ಅದ್ರ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಈಗ ನೀಟಾಗಿ ಫ್ರೈ ಆಗ್ತಾ ಇದೆ. ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಈಗ ಫ್ರೈ ಆಗ್ತಾಯಿದೆ. ಈಗ ಒಂದು ಸ್ವಲ್ಪ ಫ್ರೈ ಆಗಲಿ ಅಂತ ಒಂದು ನಿಮಿಷ ತಟ್ಟೆ ಮುಚ್ತೀನಿ. ನೋಡಿ, ಈಗ ನೀಟಾಗಿ ಅದು ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಂಡು ಫ್ರೈ ಆಗಿದೆ. ನೀಟಾಗಿ ಈಗ ಫ್ರೈ ಆದಮೇಲೆ ಒಂದು ಆರು ಮೊಟ್ಟೆಯಷ್ಟು ನಾನು ಒಡೆದು ಇಟ್ಕೊಂಡಿದ್ದೀನಿ. ಅದನ್ನು ಈಗ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಈಗ ಹಾಕಿ ಸೇರಿಸ್ತಾ ಇದ್ದೀನಿ. ಸೇರಿಸಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಫುಲ್ಲು ಮೊಟ್ಟೆ ಡ್ರೈ ಆಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಅದು ಮೊಟ್ಟೆಗೆ ಮತ್ತು ಪಾಸ್ತಕ್ಕೆ ಇನ್ನೆಷ್ಟು ಬೇಕೋ ಅಷ್ಟನ್ನು ನಾನು ಈಗ ಸಾಲ್ಟು ಸೇರಿಸ್ತಾ ಇದ್ದೀನಿ. ನೀಟಾಗಿ ಈವನಾಗಿ ಎಲ್ಲ ಕಡೆ ಅದನ್ನು ಮಿಕ್ಸ್ ಮಾಡಿ ನಾವು ಫ್ರೈ ಮಾಡ್ಕೋತಾ ಇರಬೇಕು. ಎಲ್ಲೂ ನಾವು ಕೈ ಬಿಡೋಗೆ ಇಲ್ಲ. ಮೊಟ್ಟೆ ಹಾಕಿದ್ಮೇಲೆ ನೀಟಾಗಿ ಒಂದು ನಿಮಿಷನೂ ಬಿಡ್ದಂಗೆ ನಾವು ಅದು ಡ್ರೈ ಆಗೋವರೆಗೂ ತಿರಿತಾನೆ ಇರಬೇಕು ಫ್ರೆಂಡ್ಸ್, ಬಿಡೋಂಗೆ ಇಲ್ಲ. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ತಳ ಹಿಡಿಯೋಕ್ಕೆ ಬಿಡ್ದಂಗೆ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ನೀಟಾಗಿ ಡ್ರೈ ಆಗಿ ಫ್ರೈ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಿದೆ. ತುಂಬಾ ಚೆನ್ನಾಗಿದೆ. ಮಕ್ಳಿಗೆ ಇವೆಲ್ಲ ನೋಡಿದ್ರೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ನೋಡಿ, ಈಗ ನಾನು ಬೇಯಿಸಿರೋ ಪಾಸ್ತಾನ ಈಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ತುಂಬಾ easy ರೆಸಿಪಿ, ಮಕ್ಳಿಗೋಸ್ಕರ ಅಂತ ಮಾಡಿರೋಂಥ ಸ್ನ್ಯಾಕ್ಸ್ ರೆಸಿಪಿ ಫ್ರೆಂಡ್ಸ್. ಸಂಜೆ ಟೈಮು ಸ್ಕೂಲಿಂದ ಬಂದಾಗ ಮಕ್ಕಳು ಸ್ನ್ಯಾಕ್ಸ್ ಕೇಳಿದಾಗ ಈ ಥರ ಒಂದು ರೆಸಿಪಿ ಮಾಡಿಕೊಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ನೀಟಾಗಿ ಅದೆಲ್ಲ ಮಿಕ್ಸ್ ಆಗಲಿ. ಒಂದು ನೀಟಾಗಿ ಲೆವೆಲಾಗಿ ಮಾಡಿಬಿಟ್ಟು ತಟ್ಟೆ ಮುಚ್ಚಿ ಒಂದು ಎರಡು ನಿಮಿಷ ಸಿಮ್ಮಲ್ಲಿ ಬೇಯಿಸ್ಕೊಳ್ಳಿ. ನೋಡಿ, ಈಗ ನೀಟಾಗಿ ಮಿಕ್ಸ್ ಆಗಿದೆ ಒಂದಕ್ಕೊಂದು ಎಲ್ಲ ನೀಟಾಗಿ. ನೋಡಿ, ಈಗ ಲೆವೆಲ್ ಮಾಡಿಬಿಟ್ಟು ಈಗ ಒಂದು ಟೂ ಮಿನಿಟ್ಸ್ ಅಷ್ಟು ನಾನು ಸಿಮ್ಮಲ್ಲಿ ಇಡ್ತಾಯಿದ್ದೀನಿ. ತುಂಬ ಈಸಿ ರೆಸಿಪಿ ಫ್ರೆಂಡ್ಸ್, ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಪ್ರತಿದಿನ ಒಂದೊಂದು ವೀಡಿಯೋ ನಿಮಗೆ ಬರ್ತಾ ಇರ್ತದೆ, ಅಪ್ಡೇಟ್ ಸಿಗ್ತಾ ಇರ್ತದೆ. Thank you friends, thanks for watching.